ಹಾಯ್, ಹಲೋ, ನಮಸ್ಕಾರ ನನ್ನ ನಲ್ಮೆಯ ಕನ್ನಡಿಗರೇ. ನೀವು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಚಿನ್ನ, ಬೆಳ್ಳಿ, ಪೆಟ್ರೋಲ್, ಡೀಸೆಲ್ ದರ ಜೊತೆಗೆ ಅಮೆರಿಕನ್ ಡಾಲರ್ ಎದುರು ನಮ್ಮ ರೂಪಾಯಿ ಮೌಲ್ಯ ಎಷ್ಟು ಅಂತ ತಿಳ್ಕೊಬೇಕಾ? ಹಾಗಿದ್ರೆ ಈಗಲೇ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗ್ತಿದೆ ಎಂದಾದಲ್ಲಿ ಒಂದು ಲೈಕ್ ಕೊಡಲು ಮರೆಯದಿರಿ. ಈ ಮಾಹಿತಿಯು ಜಿ ಎಸ್ ಟಿ, ವೇಸ್ಟೇಜ್, ಇತರೆ ಚಾರ್ಜ್ ಹೊರತುಪಡಿಸಿದ ಮಾಹಿತಿಯಾಗಿರುತ್ತೆ. ಚಿನ್ನ ಮನುಷ್ಯನ ಜೀವನದಲ್ಲಿ ಕೇವಲ ಆಭರಣವಾಗಿರದೆ ಇದು ಆರ್ಥಿಕ ಸ್ಥಿರತೆ ಮತ್ತು ಸುರಕ್ಷಿತ ಸಂಕೇತವಾಗಿದೆ. ಯಾವುದೇ ಆರ್ಥಿಕ ಬಿಕ್ಕಟ್ಟಿನ ಸಂದರ್ಭದಲ್ಲೂ ಚಿನ್ನದ ಮೌಲ್ಯವು ಹೆಚ್ಚಾಗಿ ಸ್ಥಿರವಾಗಿರುತ್ತೆ ಅಥವಾ ಏರಿಕೆ ಕಾಣುತ್ತದೆ. ಹಾಗಾಗಿ ಇದು ನಮ್ಮ ಸಂಸ್ಕೃತಿ ಮತ್ತು ಆರ್ಥಿಕತೆಯಲ್ಲಿ ಮಹತ್ವದ ಸ್ಥಾನವನ್ನು ಪಡೆದಿರೋದು. ಇಂದಿನ ಮಾರುಕಟ್ಟೆಯಲ್ಲಿ ಚಿನ್ನ ಮತ್ತು ಬೆಳ್ಳಿ ದರಗಳು ಹೇಗಿದೆ ಎಂದು ನೋಡೋಣ. ಕರ್ನಾಟಕದ ಮಾರುಕಟ್ಟೆಯಲ್ಲಿ ಚಿನ್ನ ದರ ನಿನ್ನೆಗಿಂತ ಇಂದೂ ಸಹ ಏರಿಕೆಯಾಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಒಂದು ಗ್ರಾಂ ಹನ್ನೆರಡು ಸಾವಿರದ ಏಳ್ನೂರ ಒಂಬತ್ತು ರೂಪಾಯಿ, ನಿನ್ನೆಯ ದರ ಹನ್ನೆರಡು ಸಾವಿರದ ಏಳ್ನೂರ ನಾಲ್ಕು ರೂಪಾಯಿ ಇತ್ತು. ಬದಲಾವಣೆ ಎಂಬತ್ತೇಳು ರೂಪಾಯಿ ಏರಿಕೆ ಕಂಡಿರುವುದು. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಒಂದು ಗ್ರಾಂ ಇಂದಿನ ದರ ಹನ್ನೊಂದು ಸಾವಿರದ ಏಳ್ನೂರ ಇಪ್ಪತ್ತೈದು ರೂಪಾಯಿ, ನಿನ್ನೆಯ ದರ ಹನ್ನೊಂದು ಸಾವಿರದ ಆರುನೂರ ನಲವತ್ತೈದು ರೂಪಾಯಿ, ಬದಲಾವಣೆ ಎಂಬತ್ತು ರೂಪಾಯಿ ಏರಿಕೆ ಕಂಡಿರೋದು. ಹದಿನೆಂಟು ಕ್ಯಾರೆಟ್ ಚಿನ್ನ ಒಂದು ಗ್ರಾಂ ಬೆಲೆ ಇಂದಿನ ಇಂದು ಒಂಬತ್ತು ಸಾವಿರದ ಐನೂರ ತೊಂಬತ್ತ್ಮೂರು ರೂಪಾಯಿ, ನಿನ್ನೆಯ ದರ ಒಂಬತ್ತು ಸಾವಿರದ ಐನೂರ ಇಪ್ಪತ್ತೆಂಟು ರೂಪಾಯಿ, ಬದಲಾವಣೆ ಅರವತ್ತೈದು ರೂಪಾಯಿ ಏರಿಕೆ ಕಂಡಿರೋದು. ಇನ್ನು ಬೆಳ್ಳಿಯ ಮಾರುಕಟ್ಟೆ ನೋಡಿದರೆ ಇಲ್ಲೂ ಸಹ ನಿನ್ನೆಯ ದರಕ್ಕೆ ಹೋಲಿಸಿದರೆ ಇಂದು ಅಧಿಕವಾಗಿಯೇ ಏರಿಕೆ ಕಂಡುಬಂದಿರೋದು. ಬೆಳ್ಳಿ ದರ ಒಂದು ಕೆ ಜಿ ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರ ರೂಪಾಯಿ, ನಿನ್ನೆಯ ದರ ಒಂದು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿ. ಬೆಳ್ಳಿ ದರ ಒಂದು ಗ್ರಾಂ ನೂರ ಅರವತ್ತೊಂಬತ್ತು ರೂಪಾಯಿ, ನಿನ್ನೆಗಿಂತ ಇಂದಿಗೆ ಎರಡು ಸಾವಿರ ರೂಪಾಯಿ ಏರಿಕೆ ಕಂಡಿರೋದು. ಚಿನ್ನದ ದರ ಏರಿಕೆಯಾಗಿದ್ದರೂ ಬೆಳ್ಳಿ ದರದಲ್ಲಿ ನಿನ್ನೆಗೆ ಹೋಲಿಸಿದರೆ ಒಂದು ಸಣ್ಣ ಪ್ರಮಾಣದ ಏರಿಕೆ ಕಂಡುಬಂದಿದೆ. ಆದರೆ ಮಾಸಿಕ ಟ್ರೆಂಡನ್ನು ಪರಿಗಣಿಸಿದರೆ ಬೆಳ್ಳಿ ದರ ಕೂಡ ಏರಿಕೆ ಪ್ರವೃತ್ತಿಯಲ್ಲೇ ಇದೆ. ಪೆಟ್ರೋಲ್ ದರ ಹಾಗೆಯೇ ಡೀಸೆಲ್ ದರಗಳು ಸ್ಥಿರತೆಯನ್ನು ಕಾಯ್ದುಕೊಂಡಿವೆ. ಪೆಟ್ರೋಲ್ ದರ ಒಂದು ಲೀಟರ್ ನೂರ ಎರಡು ರೂಪಾಯಿ ತೊಂಬತ್ತೆರಡು ಪೈಸೆ, ಡೀಸೆಲ್ ದರ ಒಂದು ಲೀಟರ್ ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ತು ಪೈಸೆ. ಇನ್ನು ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ಭಾರತೀಯ ರೂಪಾಯಿ ಮೌಲ್ಯವು ಅಮೆರಿಕನ್ ಡಾಲರ್ ಎದುರು ಇಂದು ಕೂಡ ತುಸು ದುರ್ಬಲಗೊಂಡಿದೆ ಅಂತಲೇ ಹೇಳ್ಬೋದು. ಹಾಗಂತ ಅಂದಾಜಿಸಲಾಗಿದೆ. ಇಂದಿನ ವಿನಿಮಯ ದರ ಒಂದು ಅಮೆರಿಕನ್ ಡಾಲರ್ ಎದುರು ಭಾರತೀಯ ರೂಪಾಯಿ ಮೌಲ್ಯ ಸುಮಾರು ಎಂಬತ್ತೊಂಬತ್ತು ರೂಪಾಯಿ ಇಪ್ಪತ್ತೈದು ಪೈಸೆ. ಮಾರುಕಟ್ಟೆ ಟ್ರೆಂಡ್ ರೂಪಾಯಿ ಮೌಲ್ಯ ಒಂದು ಸ್ವಲ್ಪ ದುರ್ಬಲಗೊಂಡಿದೆ. ಒಟ್ಟಾರೆಯಾಗಿ ಚಿನ್ನ ಮತ್ತು ಬೆಳ್ಳಿ ದರಗಳು ಸ್ವಲ್ಪ ಮಟ್ಟಿಗೆ ಏರಿಕೆಯನ್ನೇ ಕಂಡಿವೆ. ಇಂದಿನ ದರಗಳು ನಿನ್ನೆಗಿಂತ ಏರಿಕೆಯನ್ನೇ ಕಂಡಿವೆ. ಸೊ ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ಕ್ಷಣ ಕ್ಷಣಕ್ಕೂ ಸಹ ಚಿನ್ನ ಬೆಳ್ಳಿ ದರಗಳು ರೂಪಾಯಿ ಅಮೆರಿಕನ್ ಡಾಲರ್ ಎದುರು ರೂಪಾಯಿ ಮೌಲ್ಯಗಳು ಬದಲಾಗ್ತಾನೆ ಇರುತ್ತೆ. ಸೊ ದಿನನಿತ್ಯದ ಅಪ್ಡೇಟ್ಸ್ಗಾಗಿ ನೀವು ನಮ್ಮ ಪೇಜ್ನ ಫಾಲೋ ಮಾಡೋದಕ್ಕೆ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು. ಬಾಯ್ ಬಾಯ್.